Hello guys, welcome back to Chaya Foods. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಇನ್ನೊಂದು ರೆಸಿಪಿ ಜೊತೆ ನಿಮ್ಮನ್ನ ಸೇರ್ತಾ ಇದ್ದೀವಿ. ಆ್ಯಂಡ್ ಇವತ್ತು ನಾವು ಮಾಡ್ತಾ ಇದ್ದೀವಿ ಬಿಸಿ ಬಿಸಿ ಪಕೋಡ. ಸೊ ಇವಾಗ ತುಂಬ ಚಳಿ ಇರೋದ್ರಿಂದ ಈ ಪಕೋಡನ ಟ್ರೈ ಮಾಡಿ. ಫಸ್ಟ್ ಇದಕ್ಕೆ ನಾವು ಹಾಕೋತಾ ಇದ್ದೀವಿ ಒಂದು ಕಟ್ಟು ಸಬ್ಸಿಗೆ ಸೊಪ್ಪು, ಹಾಗೆ ಅರ್ಧ ಕೊತ್ತಂಬರಿ, ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಕರಿಬೇವು. ಇಷ್ಟನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಇದಿಷ್ಟನ್ನು ಒಂದು ಸತಿ ವಾಶ್ ಮಾಡ್ಕೊಂಬನ್ನಿ. ನೋಡಿ, ಇವಾಗ ವಾಶ್ ಮಾಡಿದ್ದೀವಿ. ಆ್ಯಂಡ್ ಇದಕ್ಕೆ 8ರಿಂದ 10 ಹಸಿಮೆಣ್ಸಿನ್ಕಾಯಿ, ಒಂದು 7ರಿಂದ 8 ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ, ಹಾಗೆ 2 ಕಪ್ ಕಡಲೆ ಹಿಟ್ಟು, ಹಾಗೆ 2 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಒಂದು ಸ್ವಲ್ಪ ಇಂಗು, ಹಾಗೆ 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್, ಹಾಗೆ 1 ಕಪ್ ಸಣ್ಣ ರವೆ. ಸಜ್ಜಿಗೆ ಎಲ್ಲ ಮಾಡ್ತಿರಲ್ಲ ನೋಡಿ, ಆ ರವೆನ ಯೂಸ್ ಮಾಡಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ನಂತರ 1 ಕಪ್ ಅಕ್ಕಿ ಹಿಟ್ಟು. ಇಷ್ಟು. ನಂತರ ಇನ್ನೂ ಒಂದು ಇಂಗ್ರೀಡಿಯೆಂಟ್ ನೀವು ಹಾಕಿರಲ್ಲ, ಜೀರಿಗೆ, ಹಾಗೆ ಇನ್ನೊಂದು ಒಂದು ಸ್ವಲ್ಪನೇ ಸ್ವಲ್ಪ ಮೊಸರು, ಒಂದು 2ರಿಂದ 3 ಸ್ಪೂನ್ ಮೊಸರು. ಇಷ್ಟನ್ನು ಹಾಕಿ ನೀರು ಹಾಕಿ ಒಂದು ಸತಿ ಕಲಿಸ್ಕೊಳ್ಳಿ. ನಂತರ ಎಷ್ಟು ನೀರು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನ ಹಾಕಿ ಕ್ಲೀನಾಗಿ ಕಲಿಸ್ಕೊಳ್ಳಿ. ತುಂಬ ಇದು ಬೋಂಡದ ಹಿಟ್ಟು ಥರ ತೆಳು ಆಗಬಾರ್ದು, ಗಟ್ಟಿ ಇರಬೇಕು. ಈರುಳ್ಳಿಲೂ ನೀರು ಬಿಟ್ಕೊಳ್ಳೋದ್ರಿಂದ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಹೀಗೆ ಈ ಹದದಲ್ಲಿ ಪಕೋಡ ಹಿಟ್ಟು ರೆಡಿ ಆಗಬೇಕು. ನಮಗೆ ಇಲ್ಲಿ ಒಂದು ಸ್ವಲ್ಪ ತೆಳು ಆಯಿತು ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀವಿ. ಸೊ ಈ ರೀತಿ ಪಕೋಡ ಹಿಟ್ಟು ರೆಡಿ ಮಾಡ್ಕೊಳ್ಳಿ. ನಂತರ ಸ್ಟವ್ ಆನ್ ಮಾಡಿಕೊಂಡು ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಳ್ಳಿ. ಸೊ ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದರೆ ಪಕೋಡ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಸೊ ನಾವಿಲ್ಲಿ ಎಣ್ಣೆ ಕಾಯಕ್ಕೆ ಬಿಡೋಣ. ಎಣ್ಣೆ ಕಾಯೋಷ್ಟ್ರೊಳಗಡೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ಗೆ ಲೈಕ್ ಕೊಟ್ಟು ನಮ್ಮ ವೀಡಿಯೋಸ್ನ ಶೇರ್ ಮಾಡಿ, ಹಾಗೆ ಇನ್ನೂ ಹೆಚ್ಚು ವೀಡಿಯೋಸ್ಗೆ ಕಮೆಂಟ್ ಮಾಡಿ. ನೋಡಿ, ಅಷ್ಟರಲ್ಲಿ ಎಣ್ಣೆ ಕಾದೋಯ್ತು. ಸೊ ಇವಾಗ ಪಕೋಡನ ಹಾಕಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೊಳ್ಳಿ. ಸೂಪರಾಗಿರೋ pakoda with coffee or with tea ಚೆನ್ನಾಗಿರುತ್ತೆ. ಚಳಿ ಚಳಿ ವೆದರ್ ಇರೋದ್ರಿಂದ ಈವ್ನಿಂಗ್ ಟೈಮಲ್ಲಿ 4 ಪಕೋಡನ ಕೊಟ್ಟು ಒಂದು ಲೋಟ ಬಿಸಿ ಬಿಸಿ ಕಾಫಿ ಕೊಟ್ಟರೆ ಎಲ್ಲರೂ ಸೂಪರು ಸೂಪರ್ ಅಂತಾರೆ. ಫ್ಯಾಮಿಲಿ ದಿಲ್ ಖುಷ್ ಆಗಿರುತ್ತೆ. ನೋಡಿ ಹೇಗೆ ಆಚೆ ಕಡೆ ಬ್ರೌನ್ ಆಗಿದೆ ಅಂದ್ಬಿಟ್ಟು ಬೇಗ ತೆಗೆದ್ಬಿಡ್ಬೇಡಿ, ಒಳಗಡೆನೂ ಬೇಯಬೇಕು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ನೋಡಿ ಈ ರೀತಿ ಕ್ಲೀನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಪಕೋಡನ ಬೇಯಿಸ್ಕೊಳ್ಳಿ. ಸೊ ಬಿಸಿ ಬಿಸಿ ಪಕೋಡ ರೆಡಿ ಆಯಿತು. ಇದನ್ನು ನಾವಿವಾಗ ಕಾಫಿ ಜೊತೆ ಆಗಲೇ ಹೇಳ್ದಂಗೆ ಸರ್ವ್ ಮಾಡಿದ್ರೆ ಎಲ್ಲರೂ ದಿಲ್ ಖುಷಿಯಾಗಿರ್ತಾರೆ. ನೋಡಿ ಬಿಸಿ ಬಿಸಿ ಪಕೋಡ ಹೇಗೆ ರೆಡಿಯಾಗಿದೆ, ಕ್ರಿಸ್ಪಿಯಾಗಿ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಹದವಾಗಿ ನೋಡಿ ಪಕೋಡ ಸೂಪರಾಗಿದೆ. ನೀವು ಹೀಗೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye bye, see you soon.